ಡೊಂಗಿ ರೈತನ ವಿಚಾರದಲ್ಲಿ ಪೂರ್ಣ ವಿರಾಮ ಇಡಿ, ಅರ್ಧಕ್ಕೆ ಕೈಬಿಡಬೇಡಿ. ಜನತೆ ನಿಮ್ಮನ್ನು ಮೆಚ್ಚಿದ್ದಾರೆ ಎಂದ ಹಳ್ಳಿಕಾರ್ ರೈತ ಸುನೀಲ್.
ಅರ್ಧಕ್ಕರ್ಧ ರೆಡಿ ಮಾಡಿದ್ರಿ, ಇಡೀ ಇಡೀ ಒಪ್ಕೊಳದೆ ಅರ್ಧಕ್ಕರ್ಧ ಎತ್ತಾಕಿರೋರಲ್ಲ ಅವ್ನು ಸರಿ ಇಲ್ಲ ಅಂತ
ಒಪ್ಕೊಂಡಿದಾರ ಅಂತೀರಾ?
ಹಾ, ನೀವ್ ಈಗ ಬಿಟ್ಬಿಟ್ರೆ
ಹಾ,
ನೀವ್ ಮಾಡಿದ ಏನ್ ಪ್ರಯತ್ನ ಅವತ್ತಿಂದ? ಯಾರ ಅವ್ನ್ ಸರಿ ಅಂತಂದಾರ ಈಗ?
ಕರೆಕ್ಟ್ ಕರೆಕ್ಟ್, ನಿಜ.
ಹಾ, ಮತ್ತೆ ಈಗ ಮಧ್ಯಕ್ಕೆ ಬಿಟ್ಬಿಡ್ತೀನಿ ಅಂತ ಇದ್ರಲ್ಲ, ಹೆಂಗೇನೆ?
ಈಗ ಏನ್ ಮಾಡೋಣ ಹೇಳ್ರಿ, ನೀವೇ ಹೇಳ್ರಿ ಜನಗಳ ಅಭಿಪ್ರಾಯ, ರೈತರು.
ಇಲ್ಲ ಮಾಡಿ, ಅವ್ನ್ ಅವ್ರೇನ್ ರೈತ ಅವ್ರ ಒಬ್ನೇ ಒಬ್ನಿಂದ ಅವತ್ತು ಬೆಳೆಯತ್ತಿಲ್ಲಿ
ಹಾ,
ಎಲ್ಲ ಸೇರಿ ಎಲ್ಲ ಮಾಡಿದ್ರೆ ಮಾತ್ರ ಅದು ದನ ಉಳ್ಸೋದಾಗೋದು.
Okay okay.
ಈಗ ನಾನು ಒಬ್ನೇ ಸಾಕ್ತೀನಿ ಆಯ್ತದಾ?
ಆಗಲ್ಲ ಆಗಲ್ಲ, ನಿಜ.
ಅಂತ ನಾನೇ ಮಾಡಿದ್ರೆ ನನ್ನಿಂದಾನೇ ಹುಡ್ತು, ನಾನೇ ಬೆಳೆಸ್ತೇನೆ ಆಯ್ತದ?
ಆಗಲ್ಲ ಆಗಲ್ಲ, ನಿಜ.
ಹಳ್ಳಿಕಾರ್ ದನಗಳ ವಿಚಾರದಲ್ಲಿ ನಾನು ನಾನು ಅನ್ನೋರಿಗೆ ತಕ್ಕ ಪಾಠ ಕಲಿಸಿದ್ದೀರಿ. ಬಹಳ ಖುಷಿ ವಿಚಾರ. ಈ ವಿಚಾರದಲ್ಲಿ ಈಗಾಗಲೇ ಅರ್ಧ ಗೆದ್ದಿದ್ದೀರಿ. ಜನತೆಯ ಮುಂದೆ ಸತ್ಯ ಯಾವುದು ಎನ್ನುವುದನ್ನು ತೆರೆದಿಟ್ಟಿದ್ದೀರಿ. ಈ ವಿಚಾರದಲ್ಲಿ ಸುದ್ದಿ ಮಾಡುವುದನ್ನು ಅರ್ಧಕ್ಕೆ ನಿಲ್ಲಿಸಬೇಡಿ, ದಯವಿಟ್ಟು ಪೂರ್ಣಗೊಳಿಸಿ ಬಿಡಿ ಎಂದು ಕನಕಪುರದ ಹಳ್ಳಿಕಾರ್ ರೈತ ಸುನೀಲ್ ಕರೆ ಮಾಡಿ ಒತ್ತಾಯಿಸಿದರು. ಒಂದಿಷ್ಟು ಸಲಹೆಗಳನ್ನು ತಿಳಿಸಿದರು. ಅವರಿಗೆ ಧನ್ಯವಾದಗಳು.
ಫ್ರೀ ಆಗಿದ್ದೀರಾ?
ಹಾ, ಪರವಾಗಿಲ್ಲ, ಗಾಡಿ ಹೋಗ್ತಾ ಇದ್ದೀನಿ, ತೊಂದ್ರೆ ಇಲ್ಲ.
ಏನಿಲ್ಲ, ನೆನ್ನೆ ಒಂದ್ ವಿಡಿಯೋ ನೋಡಿದೆ ನಿಮ್ದ.
ಹಾ, ಹೇಳ್ರಿ. ಹಾ
ನೆನ್ನೆ ಒಂದ್ ವಿಡಿಯೋ ಹಾಕಿದ್ರ, ವಿಡಿಯೋ ಮಾಡಲ್ಲ ಅವ್ರ ಬಗ್ಗೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರಿ.
ಹಾ ಹೌದು.
ಈಗ ಅರ್ಧ ಕೆಲಸ ಮುಗಿಸ್ಬಿಟ್ಟು ಬಿಟ್ಬಿಟ್ರೆ ಕೈಯ ಹೆಂಗೆ?
ಮತ್ತೆ ಇನ್ನೇನ್ ಮಾಡೋಣ, ಯಾರು ಸಪೋರ್ಟ್ ಮಾಡ್ತಾ ಇಲ್ವಲ್ಲ.
ಅಲ್ಲ, ಅರ್ಧಕ್ಕರ್ಧ ರೆಡಿ ಮಾಡಿದ್ರಿ, ಇಡೀ ಇಡೀ ಒಪ್ಕೊಳದೆ ಅರ್ಧಕ್ಕರ್ಧ ಎತ್ತಾಕಿರೋರಲ್ಲ ಅವ್ನು ಸರಿ ಇಲ್ಲ ಅಂತ.
ಒಪ್ಕೊಂಡಿದಾರ ಅಂತೀರಾ?
ಹಾ, ನೀವ್ ಈಗ ಬಿಟ್ಬಿಟ್ರೆ
ಹಾ,
ನೀವ್ ಮಾಡಿದ ಏನ್ ಪ್ರಯತ್ನ ಅವತ್ತಿಂದ?
ಅದು ನಿಜಾನೇ,
ಈಗ ಅವತ್ತೇ ಬೇಗ ಬಿಟ್ಬಿಟ್ಟು ಸರಿ ಹೋಗೋದು ನೀವು.
ಕರೆಕ್ಟ್.
ಹಾ, ಈಗ ಅರ್ಧಕ್ಕರ್ಧ ರೆಡಿ ಮಾಡ್ಬಿಟ್ಟು ಇಡೀ ಎಲ್ಲ ಜಾತ್ರೆಯಲ್ಲಿ ಜಮೀನದೆಲ್ಲ ಬೇಕಾದ್ರೆ ಕೇಳಿ
ಹಾ,
ಯಾರ ಒಂದ್ ಸರಿ ಅಂತಂದಾರ ಈಗ?
ಕರೆಕ್ಟ್ ಕರೆಕ್ಟ್, ನಿಜ.
ಹಾ, ಮತ್ತೆ ಈಗ ಮಧ್ಯಕ್ಕೆ ಬಿಟ್ಬಿಡ್ತೀನಿ ಅಂತ ಇದ್ರಲ್ಲ, ಹೆಂಗೇನೆ?
ಈಗ ಏನ್ ಮಾಡೋಣ ಹೇಳ್ರಿ, ನೀವೇ ಹೇಳ್ರಿ ಜನಗಳ ಅಭಿಪ್ರಾಯ, ರೈತರು.
ಇಲ್ಲ ಮಾಡಿ, ಅವ್ನ್ ಅವ್ರೇನ್ ರೈತ ಅವ್ರ ಒಬ್ನೇ ಒಬ್ನಿಂದ ಅವತ್ತು ಬೆಳೆಯತ್ತಿಲ್ಲಿ
ಹಾ,
ಎಲ್ಲ ಸೇರಿ ಎಲ್ಲ ಮಾಡಿದ್ರೆ ಮಾತ್ರ ಅದು ದನ ಉಳ್ಸೋದಾಗೋದು.
Okay okay.
ಈಗ ನಾನು ಒಬ್ನೇ ಸಾಕ್ತೀನಿ ಆಯ್ತದಾ?
ಆಗಲ್ಲ ಆಗಲ್ಲ, ನಿಜ.
ಅಂತ ನಾನೇ ಮಾಡಿದ್ರೆ ನನ್ನಿಂದಾನೇ ಹುಡ್ತು, ನಾನೇ ಬೆಳೆಸ್ತೇನೆ ಆಯ್ತದ?
ಆಗಲ್ಲ ಆಗಲ್ಲ, ನಿಜ.
ನನ್ಕಿಂತ ನೀವು ದೊಡ್ಡವರು, ನಿಮ್ಕಿಂತ ದೊಡ್ಡವ್ರು ಇರ್ತಾನೆ.
ಏ ಖಂಡಿತ ಇದ್ದಾರೆ ನಮ್ಗಿಂತ ದೊಡ್ಡವರು.
ಮತ್ತೆ ನಾವ್ ಅವ್ರಿಗೆ ಬೆಲೆ ಕೊಡ್ಬೇಕಲ್ವಾ?
ಕರೆಕ್ಟ್ ಕರೆಕ್ಟ್,
ಅವರಿಂದ ನಾವು
ಖಂಡಿತ ಇರ.
ನಮ್ಮ ಮನೆ ದುಡ್ಡು ಖರ್ಚು ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ. ಒಂದು ಅವ್ರು ನೋಡಿ ನಾವು ದನ ಕಂಡಿರ್ತೀವಿ.
ಹೌದು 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 ಹೌದು,
ನಾ ಇವತ್ತೆಲ್ಲ ನಾವು ನಾವು ಅನ್ನೋದು ಜಾಸ್ತಿ ಆಗ್ಬಿಟ್ಟವ್ರೆ.
ಕರೆಕ್ಟ್, ನಿಜ.
ಈಗ ಅಷ್ಟೇ ನೋಡ್ಬಿಟ್ಟು ನನ್ಗೆ ಏನೇ ಮಾಡುವ ಅನ್ಕೊಂಡೆ ಇವತ್ತು ಅದಕ್ಕೆ ಮಾಡಿದೆ.
ಹೌದಾ? Okay okay.
ಕೇಳಿದ್ರಾ, ಹೀಗೆಲ್ಲ ನಿಜವಾದ ಹಳ್ಳಿಕಾರ್ ರೈತರು ನಮ್ಮನ್ನು ಒತ್ತಾಯಿಸಿದ ಹಿನ್ನೆಲೆಯಲ್ಲಿ ಮತ್ತೆ ರೈತರು ಹೇಳುವ ಅಭಿಪ್ರಾಯಗಳ ಸುದ್ದಿಗಳನ್ನು ಪ್ರಸಾರ ಮಾಡಲು ನಿರ್ಧರಿಸಿದ್ದೇವೆ. ಡೊಂಗಿ ರೈತನ ಬಂಡವಾಳವನ್ನು ಬಿಚ್ಚಿಡಲು ನಿರ್ಧರಿಸಿದ್ದೇವೆ. ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವ ಮಾತಿಲ್ಲ ಎನ್ನುವುದನ್ನು ಸ್ಪಷ್ಟಪಡಿಸುತ್ತಿದ್ದೇವೆ. ಆ ಕೆಲಸಕ್ಕೆ ನಮಗೆ ನೂರಾರು ರೈತರ ಬೆಂಬಲವೂ ಸಹ ಇದೆ. ಧನ್ಯವಾದಗಳು.